ಶ್ರೀ ಸಿದ್ದೇಶ್ವರ ದಸರಾ ಮಹೋತ್ಸವ BEDAKIHAL ಎರಡು ಸಾವಿರ ಇಪ್ಪತ್ತೈದು. ಕರ್ತವ್ಯ ಫೌಂಡೇಶನ್ BEDAKIHAL. ರಂಗೋಲಿ ವಿಶೇಷ ಆಕರ್ಷಣೆ, ಛಾವಾ ಪ್ರದರ್ಶನ. ಸ್ಥಳೀಯ BEDAKIHAL ಹಾಗೂ ಶಮಣೇವಾಡಿ ಇಲ್ಲಿಯ ರಂಗೋಲಿ ಸ್ಪರ್ಧಾರ್ಥಿಗಳಿಗಾಗಿ ರಂಗೋಲಿ ಸ್ಪರ್ಧೆ. ಪ್ರಥಮ ಬಹುಮಾನ ಮೂರು ಸಾವಿರ ಒಂದು ರೂಪೀಸ್, ಶ್ರೀ ಕಿಶೋರ್ ಕಾಶಿನಾಥ ಇನಾಮದಾರ. ದ್ವಿತೀಯ ಬಹುಮಾನ ಎರಡು ಸಾವಿರ ಒಂದು ರೂಪೀಸ್, ಶ್ರೀ ಅಬ್ದುಲ್ ವಹಾಬ್ ಜುನೇದಿ ಪಟೇಲ್. ತೃತೀಯ ಬಹುಮಾನ ಒಂದು ಸಾವಿರ ಐನೂರ ಒಂದು ರೂಪೀಸ್, ಶ್ರೀ ಸಂಜಯ್ ವಿಷ್ಣು ಪಾಟೀಲ. ಸ್ವರ್ಗೀಯ ಶ್ರೀ ಅಶೋಕ್ ನಾರೆ ಅವರ ಸ್ಮರಣಾರ್ಥ ಶ್ರೀ ಸುನೀಲ ಅಶೋಕ್ ನಾರೆ, ಅಧ್ಯಕ್ಷರು, ದಸರಾ ಸಮಿತಿ, BEDAKIHAL ಇವರಿಂದ ಎಲ್ಲ ಸ್ಪರ್ಧಾರ್ಥಿಗಳಿಗೆ ಟ್ರೋಫಿ ಮತ್ತು ಪ್ರಮಾಣ ಪತ್ರ ನೀಡಲಾಗುತ್ತದೆ. ಸೂಚನೆ: ಸ್ಪರ್ಧಾರ್ಥಿಗಳು ಭಾಗವಹಿಸಲು ಬಯಸಿದರೆ ಮೂವತ್ತು ಶೂನ್ಯ ಒಂಬತ್ತು ಎರಡು ಸಾವಿರ ಇಪ್ಪತ್ತೈದರೊಳಗಾಗಿ ತಮ್ಮ ಹೆಸರು ನೋಂದಣಿ ಮಾಡಿಸಿಕೊಳ್ಳಿ ಮತ್ತು ನೋಂದಣಿ ಶುಲ್ಕ ಒಂದು ನೂರು ರೂಪೀಸ್. ಗುರುವಾರ ದಿನಾಂಕ ಎರಡು ಹತ್ತು ಎರಡು ಸಾವಿರ ಇಪ್ಪತ್ತೈದರಿಂದ ನಾಲ್ಕು ಹತ್ತು ಎರಡು ಸಾವಿರ ಇಪ್ಪತ್ತೈದು. ಪ್ರತಿದಿನ ಸಂಜೆ ಐದು ಗಂಟೆಯಿಂದ ರಾತ್ರಿ ಹತ್ತು ಗಂಟೆಯವರೆಗೆ ರಂಗೋಲಿ ಪ್ರದರ್ಶನ ತೆರೆದಿರುತ್ತದೆ. ಸ್ಥಳ: ಕುಸುಮಾವತಿ ಮಿರಜಿ ಕಲಾ ಮತ್ತು ವಾಣಿಜ್ಯ ಮಹಾವಿದ್ಯಾಲಯ, BEDAKIHAL, ಶಮಣೇವಾಡಿ. ಪ್ರತಿಯೊಬ್ಬ ಸ್ಪರ್ಧಾರ್ಥಿಗೂ ಪ್ರಮಾಣ ಪತ್ರ ನೀಡಲಾಗುತ್ತದೆ. ವಿಶೇಷ ಆಕರ್ಷಣೆಗೆ ಕೆಲವು ನೋಂದಾಯಿತ ಆಯೋಜಕರಿಂದ ಬಹುಮಾನಗಳು ಇರುತ್ತವೆ. ಸ್ಪರ್ಧಾರ್ಥಿಗಳು ಭಾಗವಹಿಸಿ ಸ್ಪರ್ಧೆಯನ್ನು ಯಶಸ್ವಿಗೊಳಿಸಬೇಕು.